ಇದು ಕಿವಿ ರಾಜಮಾರ್ಗ. ಸ್ವಾಗತ. ನಿಮ್ಮದೇ ಧ್ವನಿ ಬಿ ಕೆ ಸುಮತಿಯ ನಮಸ್ಕಾರಗಳು. ಬಹುಜನ ಹಿತಾಯ ಬಹುಜನ ಸುಖಾಯ, ಇದು ಆಕಾಶವಾಣಿಯ ಧ್ಯೇಯವಾಕ್ಯ. ವಿಶ್ವದಲ್ಲಿಯೇ ಅತಿ ದೊಡ್ಡ ಪ್ರಸಾರ ಜಾಲ ಆಕಾಶವಾಣಿಯದು. ಭಾಷೆ, ಉಪಭಾಷೆ ಮತ್ತು ವೈವಿಧ್ಯತೆ ದೃಷ್ಟಿಯಲ್ಲಿ ಇಂಥ ಜಾಲ ಇನ್ನೊಂದಿಲ್ಲ. ನಾನ್ನೂರ ಎಪ್ಪತ್ತರಷ್ಟು ಪ್ರಸಾರ ಕೇಂದ್ರಗಳನ್ನು ಹೊಂದಿದೆ. ಭಾರತದ ಜನಸಂಖ್ಯೆಯ ಶೇಕಡ ತೊಂಬತ್ತೊಂಬತ್ತರಷ್ಟು ಪ್ರದೇಶವನ್ನು ತಲುಪುತ್ತೆ ಆಕಾಶವಾಣಿ. ಈ ಕಾರಣಕ್ಕಾಗಿಯೇ ಪ್ರಧಾನಮಂತ್ರಿಗಳು ಆಕಾಶವಾಣಿಯನ್ನು ಆರಿಸಿಕೊಂಡಿದ್ದು ತಮ್ಮ ತಿಂಗಳ ಮನ್ ಕಿ ಬಾತ್ ಕಾರ್ಯಕ್ರಮಕ್ಕೆ. ಇಪ್ಪತ್ತ್ಮೂರು ಭಾಷೆಗಳು, ನೂರ ಎಪ್ಪತ್ತೊಂಬತ್ತು ಉಪಭಾಷೆಗಳಲ್ಲಿ ಪ್ರಸಾರ ಇದೆ ಅಂದರೆ ಇದರ ವ್ಯಾಪ್ತಿಯನ್ನು ನಾವು ಗಮನಿಸಬಹುದು. ಮನರಂಜನೆ ಮತ್ತು ಇವತ್ತಿನ ಜನಾಂಗ, ಯುವಜನತೆಯ ಆಶೋತ್ತರಗಳು ಅನ್ನುವ ಕಲ್ಪನೆಯ ಅಡಿ ಬಂದದ್ದು ಎಫ್ ಎಂ ರೈನ್ಬೋ ಕೇಂದ್ರಗಳು. ಭಾರತದಾದ್ಯಂತ ಇಪ್ಪತ್ತೈದು ಎಫ್ ಎಂ ರೈನ್ಬೋ ಕೇಂದ್ರಗಳಿವೆ. ಸುದ್ದಿ ಮತ್ತು ಮನರಂಜನೆ ಪ್ರಧಾನವಾದ ಎಫ್ ಎಂ ಗೋಲ್ಡ್ ವಾಹಿನಿಗಳು ದಿನದ ಇಪ್ಪತ್ನಾಲ್ಕು ಗಂಟೆ ಕಾರ್ಯನಿರತವಾಗಿದೆ. ಐದು ಕೇಂದ್ರಗಳು ದೇಶದಾದ್ಯಂತ ಇವೆ. ನ್ಯೂಸ್ ಆನ್ ಏರ್ ತಂತ್ರಾಂಶದಲ್ಲಿ ವಿಶ್ವದಾದ್ಯಂತ ಯಾವ ಕೇಂದ್ರವನ್ನಾದರೂ ನಾವು ಕೇಳಬಹುದಾಗಿದೆ. ನ್ಯೂಸ್ ಆನ್ ಏರ್ ಆ್ಯಪನ್ನು, ಅಂದರೆ ನ್ಯೂಸ್ ಆನ್ ಏರ್ ತಂತ್ರಾಂಶವನ್ನು ನೀವು ಡೌನ್ಲೋಡ್ ಮಾಡಬಹುದು ಯಾವುದೇ ಫೋನ್ನ ಪ್ಲೇಸ್ಟೋರ್ಸ್ನಿಂದ. ಆಕಾಶವಾಣಿಗೆ ನಾಮಾಂಕಿತವಾಗಿ ಅಂದರೆ ಆಕಾಶವಾಣಿ ಅಂತ ಹೆಸರು ಬಂದು ತೊಂಬತ್ತು ವರ್ಷ ಸಂದ ಈ ಸಂದರ್ಭದಲ್ಲಿ ಅನೇಕ ನೆನಪುಗಳು ಹಾಗೆ ಒಂದಷ್ಟು ವಿಚಾರಗಳನ್ನು ಹಂಚಿಕೊಳ್ತಾ ಸಾಗೋಣ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.